ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದಿ ನೋಡ್ರಿ. ರಾಯರ ಆಶೀರ್ವಾದ, ರಾಯರ ದಯದಿಂದ, ನಿಮ್ಮೆಲ್ಲರ ಸಪೋರ್ಟಿಂದ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಆರಾಮಾಗಿರ್ರಿ, ಮಸ್ತಾಗಿರ್ರಿ, ಇರೋದೊಂದು ಲೈಫ್ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೀವಿ ನೋಡ್ರಿ. ಸ್ಟಾರ್ಟಿಂಗಲ್ಲೇ ಇವತ್ತು ಎಲ್ಲ ಕೂಡ ಅಂಡಾವರಣ ಆಗಿರುವಂಥ ಬ್ಲಾಗನ್ನೇ ಶುರು ಆಗೈತೆ ಅಂತ ಹೇಳ್ಬೋದು. ಸೊ ಲಾಸ್ಟ್ ಟೈಮ ಇಲ್ಲಿ ಸ್ವಲ್ಪ ಇದು ಏನಾಗಿತ್ತು ಆ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಅದು ನೋಡ್ರಿ, ಬಾಕುಲ್ ತೋಳು ಅಂತಾರಲ್ಲ ಆ ಥರ. ಸೊ ಇದು ಮೇನ್ ಡೋರಿಗೆ ಇದೇ ಥರ ಕಲ್ಲಿನವೇ ಕುಂಡ್ರು ಸರಿದ್ರು. ನಾವು ಬೇಡ, ಮೇನ್ ಡೋರು ಸೇಫ್ಟಿ ಇರಲ್ಲ ಅಂತೇಳಿ ನಾವು ಕಟ್ಟಿಗೆದು ತೋಳನ್ನು ಕುಂಡ್ರಿಸಿದ್ವಿ ಚೌಕಟ್ಟ. ಬಟ್ ರೂಮ್ಗಳಿಗೆ ಪರವಾಗಿಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಏನು ಮಾಡ್ತೀರಿ, ಅದ್ರ ಹಣೆ ಬರೋ ಸರಿ ಇಲ್ಲ. ಈ ಥರದ ಅನಾಹುತ ಎಲ್ಲ ಆಗಿಬಿಟ್ಟೈತಿ. ಗಾಳಿಗೂ ಸ್ವಲ್ಪ ಜಾಸ್ತಿ ಬಾಕ್ಲ ಬಡ್ದು ಮಾಡಿ ಈ ಥರ ಆಗೈತೆ ನೋಡ್ರಿ. ಇಷ್ಟು ಒಳಗಡೆ ಗ್ಯಾಪ್ ಆಗಿಬಿಟ್ಟೈತಿ. ಲಾಸ್ಟ್ ಟೈಮ ವೈಟ್ ಸಿಮೆಂಟ ತುಂಬಿದ್ದೆ, ಒಂದು 4-5 ತಿಂಗಳ ಮುಂದೆ ಹೋಗಿತ್ತು. ಸೊ ಅದಾದ್ಮ್ಯಾಗ ನೋಡ್ರಿ ಫ್ರೆಂಡ್ಸ, ಈಗ ಸಿಮೆಂಟ್ ಎಲ್ಲ ಹಚ್ಚಿದ್ನೆಲ್ಲ ಅದೆಲ್ಲ ಒಣಗಿ ಒಣಗಿ ಫುಲ್ ಪಳ್ಳಾಗಿ ಮತ್ತೆ ಅದು ಅಳಗ್ಯಾಡಕತ್ತಿತ್ತು. ಇಷ್ಟು ಗ್ಯಾಪ್ ಆಗಿಬಿಟ್ಟೈತಿ. ಸ್ವಲ್ಪ ವೈಟ್ ಸಿಮೆಂಟ್ ಹಚ್ಬೇಕಂತ ಅಂದ್ಕೊಂಡ್ವಿ, ನೋಡಮ್ಮ ಏನಾಗುತ್ತಾ ಏನಿಲ್ಲ. ಸೊ ಬರ್ರಿ, ಬ್ಲಾಗ್ ಅಂತೂ ಶುರು ಮಾಡೀವಿ, ಇನ್ನು ಮುಂದೆ ಏನಾಗುತ್ತಾ ನೋಡ್ರಿ.
एक दोन तीन चार चालू झाले ना?
हम्म. झालं.
ಈಗ ನಮ್ಮ ಅಂಟಿದರಿ ಕೆಲಸ ಹಚ್ಚೀನ್ರಿ, ಪಾಪ ವಿಡಿಯೋ ಮಾಡ್ಕೊಡತ್ತಾರ. ನಮ್ಮ ಮನೆಯವ್ರು ನನ್ನ ಕೆಲಸ ಹಚ್ಚಿ ಹೋಗ್ಬಿಟ್ರು. ಹೇಳಿ ನೀ ಯಾವಾಗ ತೊಗೊಂಬರಪ್ಪ ತೊಗೊಂಬರಪ್ಪ ಅಂತೇಳಿ ಏನ್ ಹೇಳಿದ್ರು ಅದು ಆಗ ಟೈಮಿಗೆ ಆಗುತ್ತೆ ನೋಡ್ರಿ, ಸುಳ್ಳಲ್ಲ ಅದು ಕೆಲಸ.
ಹ್ಞೂ.
ಅವ್ರಿಗೆ ಒಂದು ಕನ್ನಡದಾಗ ಒಂದು ನಾಟಕ ಐತ್ರಿ, ಗಂಡಗ ನೀನೇ ನನ್ ರಾಜ, ನೀನೇ ನನ್ ಬಂಗಾರ, ನೀನೇ ನನ್ ಚಂದ್ರನ್ ಚಿಕ್ಕಿ ಅನ್ಬೇಕಂತ.
ಹ್ಞೂ, ಗಿಡದ ಮೇಲೆ ಏರ್ಕೊಂಡಿರ್ತಾನೆ ಗಂಡ.
ಗಿಡದಾಗ ಹೋಗ್ಕೊಂಡಿರ್ತಾರಂದ್ರಿ.
ಹ್ಞೂ.
ಈ ಸೆಕೆಂಡ್ ಫ್ಲೋರ್ದಾಗ ಬಂದಾರ ಈಗ ಆಲ್ರೆಡಿ.
ಹ್ಞೂ.
ಪಾಚ ಫ್ಲೋರಿಗೆ ಹೋಗಂದ್ಲಿ.
ಹ್ಞೂ, ನೀನೇ ಅಂದ್ರೆ ಚೆಂಡ ಕೊಂಡಿರ್ತಾನ.
ಅಂದ್ರೆ ಬಿ ಒಂದೊಂದ್ ಸರಿ ಏನ್ ಮಾಡ್ತೀರಿ, ಗಂಡ್ಮಕ್ಳು ಎಡ ಅಡಮಟ್ಟು ಮೂರ್ ಅರ್ಧ ರೀ.
ಹ್ಞೂ. ಅಂತದೇ ಹೇಳ್ತಿದ್ರು.
ಈ ನೋಡ್ರಿ ಫ್ರೆಂಡ್ಸ್, ಬನ್ನಿ ಸರಿ ಮಾಡಿದ್ದೆ, ಒಂದ್ ಸಣ್ಣಗೆ ತೂತು ಬಿದ್ದಿತ್ತು, ಉರಿತಿತ್ತು ಬಗ್ ಬಗ್ಗ. ಅದಕ್ಕೆ ಇವತ್ತು ಇದೇ ಸರಿ ಕೊಬ್ಬರಿ ಹಚ್ಕೊಂಡಿನಿ. ಗ್ಯಾಲ್ರಿಗೂ ಹೊಂಟೈತ್ರಿ, ಗ್ಯಾಲ್ರಿಗೆ ಈಗ ಮತ್ತೆ ಗಿರಿ ಕೆದರ್ತಾವು. ಇದು ಸ್ಟಾರ್ಟ್ ನೋಡ್ರಿ ಫ್ರೆಂಡ್ಸ್, ಗಟ್ಟಿ ಕುಂದ್ರಿ. ಇದು ಎಷ್ಟು ದಿನ ಓದ್ತೈತಿ, ಮುಂದೆ ಒಂದಿನ ಇದು ತೆಗಿಸಿ, ಇನ್ನ ನೆಕ್ಸ್ಟ್ ಟೈಮ್ ಹಿಂಗೆ ಆಯ್ತಂದ್ರೆ ಅದನ್ನ ತೆಗಿಸಿ ಬಿಡ್ತೀನಿ ರೀ. ಆ ಕಡೆ ಏನ್ಯಾಕಾಗಲ್ಲಕ್ಕ ಹೆಂಗಾರ ಅಲ್ಲಿ ಇದೊಂದು ಕಲ್ಲು ಏನೈತ್ಲ ತರಿಸಿ ಹಾಕ್ಸೋ ಪ್ರಯತ್ನ ಮಾಡ್ತೀವಿ. ಈಗಂತೂ ಏನಾಗಲ್ಲ, ಜಪ್ಪನಲ್ಲಿ ಈಗ ಅಂತ ಅನ್ಕೊಂಡಿನಿ. ಈಗೆಲ್ಲ ಇದೆಲ್ಲ ಒರೆಸ್ಬೇಕ್ರಿ. ಹೀಗೆ ಒರೆಸಿದ್ರೆ ಕುಂಡ್ರು ಪಟ ಪಟ ಸ್ವಚ್ಛ ಆಗ್ಬಿಡುತ್ತ. ಆಮೇಲೆ ಮಾಡಕ್ಕೂರಿ ನಿಂದ್ರದೇ ಇಲ್ಲ. ಯವ್ವ, ಏನೋ ಇಲ್ಲ ಸ್ವಲ್ಪ ಗ್ಯಾಪ್ ಐತಿ ನೋಡ್ರಿ. ಒಳಗೆ ಒಂದು ತಾಸು ಆತೇನ್ರಿ, ಅರ್ಧ ತಾಸತ್ ನಾ ಮಾಡಾಕತ್ತಿದ್ದೇನು.
ಹ್ಞೂ.
ಇದು ಒಳಗ ಹಿಂಗ್ ಕುಂತಲ್ರಿ, ಗ್ಯಾಪ್ ಭಾಳ ಇಲ್ರಿ ಅದು, ಅದಕ್ಕೆ ಸಣ್ಣಗ ಮಾಡ್ಬೇಕಾಗ್ತೈತಿ.
ಹ್ಞೂ.
ಈಗ ಇದನ್ನ ತಗೊಂಡ್ ಹೆಂಗ್ ಮಾಡೀನ್ರಿ, ಹಿಂಗತೆ ಸಿಮೆಂಟ್ ಸ್ವಲ್ಪ ಅಳಸ್ ಮಾಡೀನಿ.
ಹ್ಞೂ.
ಅಳಸ್ ಮಾಡಿ ಹಿಂಗ್ ಒತ್ತೀನಿ, ಅದು ಒಳಗ್ ಕುಂಡ್ರಲ್ಲ ಅಂತೇಳಿ ನೋಡ್ರಿ.
ಹ್ಞೂ.
ಇದು ತಗೊಂಡ್ ಹಿಂಗ್ ಮಾಡ್ತೀನಿ, ಅದು ಒಳಗೆ ಎಲ್ಲೆಲ್ಲಿ ಗ್ಯಾಪ್ ಐತ್ಲ ಅಲ್ಲೆಲ್ಲಿ ಹೋಗಿ ಕುಂಡಿರ್ತೈತಿ, ಮತ್ತೆ ಬೇರೆ ಹಚ್ತೀನಿ.
ಹ್ಞೂ.
ಹಿಂಗ್ ನಡ್ದೈತಿ ನೋಡ್ರಿ ಕೆಲಸ. ನಮ್ಮ ಅಂಟಿದೇರು ಬಂದಾರ, ಅವ್ರ ಜೊತೆ ಮಾತಾಡ್ಕೋತ ಇದು ಮಾಡತ್ತೀನಿ ನೋಡ್ರಿ. ಯಾವಾಗ ಈ ಟೈಮಿಗೆ ನಾವು ಯಾರು ಕುಂತಿದ್ದಿಲ್ಲ. ಕುಂತ್ರ 11ರೊಳಗೆ ಅದು ಹೊರಗ ಆಯ್ ಬಾಯ್, ಇಲ್ಲಿಕಂದ್ರೆ 7 ಗಂಟೆ ಮ್ಯಾಗ.
ಹ್ಞೂ. ಹ್ಞೂ.
ಈ ಟೈಮಿಗೆ ಕುಂದ್ರದು ಕಡಿಮೆ. ಈಗ ಸ್ವಲ್ಪ ಕೆಲಸ ಐತ್ರಿ, ಈಗ ಇದು ಕೈ ತಕ್ಕೊಂಡು ಆ ಕೆಲಸ ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ಕಟ್ ಮಾಡಿ.
ಹ್ಞೂ.
ಫ್ರೆಂಡ್ಸ, ಇಲ್ಲಿ ನೋಡ್ರಿ ಸೀರೆಗಳು ಒಯ್ಯಕ್ಕೆ ಬಂದಾರ. ಯಾವ ಚಂದ ಕಾಣಿಸ್ತ ಅಂತೇಳಿ ಹೆಗಲಿ ಮ್ಯಾಗ ಹಾಕೊಂಡಾರ ಇಬ್ಬರು ನೋಡ್ರಿ. ಇವರು ಲಾಸ್ಟ್ ನಮ್ಮ ಬಾಡಿಗೆ ಮನ್ಯಾಗ ನಮ್ಮ ಮನ್ಯಾಗ ನೋಡಿರಿ ನೀವು. <laughs> ಹೊಳ್ರಿ ಈ ಕಡೆ ಹಾಯ್ ಮಾಡ್ರಿ. ಇವರಿಬ್ರು ಕೂಡ ಸ್ಟ್ರಗಲ್ ಮಾಡೋರು ಅದಾರ ನೋಡ್ರಿ ಫ್ರೆಂಡ್ಸ. ಇವರು ಕೂಡ ಆರಿ ವರ್ಕ್ ಮಾಡ್ತಾರ. ಒಂದು ಬ್ಲೌಸ್ನ ಇವ್ರ ಹತ್ರ ನಾನು ಆರಿ ವರ್ಕ್ ಮಾಡಿಸಿ ವೇರ್ ಮಾಡ್ತೀನಿ. ಇಷ್ಟ ಆದ್ರೆ ಯಾರಾದರೂ ಇಲ್ಲೇ ಸಮೀಪ ಇದ್ದವ್ರು ಇದ್ರ ಕೊಡಾಕತ್ರಿ. ಇವ್ರಂತೂ ಒಂದೇ ದಂಧೆ ಮಾಡಲ್ಲ, ಆಲ್ರೌಂಡರ್ ಅದಾರ ನೋಡ್ರಿ ಇವ್ರಂತ್ರೂ. ಸೊ ಇವರು ಎರಡು ಸೀರೆ ಒಳಗೆ ಯಾವತ್ತು ತೊಗೊಳ್ಳಿ ಅಂತ ಅನ್ನತ್ತಾರಿ. ಹಾಕೊಂಡು ನೋಡ್ತೀನಿ, ಯಾವತ್ತು ಚಂದ ಕಾಣುತ್ತೆ ಅದು ತೊಗೋತೀನಿ ಅಂತ ಹೇಳಕತ್ತಾರ ನೋಡ್ರಿ ಫ್ರೆಂಡ್ಸ. ನಾನು ಇಲ್ಲೆಲ್ಲ ತಗೊಂಡು ಕುಂತೀನಿ ನೋಡ್ರಿ ಸದ್ಯಕ್ಕೆ. ಕೆಲಸ ಮಾಡೋದಂದ್ರೆ ಹಿಂಗೆ ಇರ್ತದೆ ನೋಡ್ರಿ, ಯಾವ್ದಾರ ಒಂದು ಟೈಮ್ ತೊಗೋತದ, ನಾಲ್ಕು ಮಂದಿ ಹಚ್ಕೋಬೇಕಾ. ಒಂದೊಂದು ಟೈಮ್ದಾಗ ಒಂದು 100 ರೂಪಾಯಿ ಕಡಿಮೆ ಇದ್ರೂ ಪರವಾಗಿಲ್ಲ, ಗಿರಾಕಿ ಹಚ್ಕೋಬೇಕು ನೋಡ್ರಿ. ನಾನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ, ಎಲ್ಲರ ಸಪೋರ್ಟ ಹಿಂಗೆ ಸಿಗಲಿ. ಓಕೆ, ಹಸಿವು ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಬಿಸಿ ಬಿಸಿ ಅನ್ನ ಸಾರು. ಈ ಕ್ಲೈಮೇಟ್ ಅಂತೂ ಈಗ ಮತ್ತೆ ಮಾಡಾಗೈತ್ರಿ ಇವತ್ತು. ಅದಕ್ಕೆ ಚಪಾತಿ ಅದು ಊಟ ಮಾಡಲಿಲ್ಲ, ಚಪಾತಿ ಅದಾವ ರೀ. ಅಂದ್ರೂ ಅನ್ನ ಸಾರು ಸ್ವಲ್ಪ ತುಪ್ಪ ಹಚ್ಕೊಂಡು ಉಣ್ಬೇಕಂತ ಅನ್ಸಿತ್ತು. ಒಂದು ಸ್ವಲ್ಪ ಲಿಂಬೆಹಣ್ಣು ಹೋಳು ಹಿಂಡ್ಕೊಂಡೀನಿ, ಸಾರು ಮಾಡೀನಿ ರೀ ಮಸ್ತಾಗಿ. ಇವರು ಉಣ್ಣತ್ತಾರ, ಇವರಿಗೂ ಅನ್ನ ಸಾರು ಅಂದ್ರೆ ಫೇವ್ರೇಟ. ಅಂದ್ರೆ ಬ್ಯಾಳೆ ಸಾರು ಮಾಡಿದ್ರಂತೂ ಮಸ್ತ್ ಇಷ್ಟಪಡ್ತಾರೆ. ಈಗ ಅನ್ನ ಸಾರು ತುಪ್ಪ ನೋಡಿರಿ, ಊಟ ಮಾಡಿಬಿಡ್ತೀವಿ. ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ ಬ್ಲಾಗನ್ನು ಶುರು ಮಾಡೋಣ. ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಆದಷ್ಟು ವೀಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಗೆ ಸಾಕಷ್ಟು ಅನುಕೂಲ ಮಾಡಿಕೊಡ್ತೈತಿ ನಮ್ಮಂಥ ಹೆಣ್ಮಕ್ಳಿಗೆ ಅಂತ ಹೇಳ್ತೀನಿ ನೋಡ್ರಿ. ಸೊ ಬಿಸಿಲಂತೂ ಈಗ 2 ದಿನ ಐತ್ರಿ, ಮಳೆ ಹೊರಪದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಆ್ಯಕ್ಚುಲಿ ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋದು ಲೇಟ್ ಆಗಿಬಿಡುತ್ತೆ ನೋಡ್ರಿ. ಸೊ ಇವತ್ತು ಕುಡಿಯೋ ನೀರು ಬಂದಿದ್ವು, ಹಿಂಗಾಗಿ ಆ ಕಡೆ ಈ ಕಡೆ ಎಲ್ಲ ಸೊ ನೀರಾಗ್ಬಿಟ್ಟವು ನೋಡ್ರಿ, ನೀರೇ ನೀರಾಗ್ಬಿಟ್ಟವು ಫ್ರೆಂಡ್ಸ. ಇಲ್ಲಿ ಕೆಳಗಡೆ ನೋಡ್ರಿ, ಕೆಳಗಡೆ ಇವತ್ತೆಲ್ಲ ಅಂದ್ರೆ ಡೈಲಿ ಕಸ ಬಂದು ಹುಡುಕ್ತಾರ. ಬಿಸಿಲು ಬಿದ್ದಿದ್ಕೆ ಕಸ ಹುಡುಗಿದ್ಕೆ ಒಣ ಒಣ ಜಾಗ ಆಗಿದ್ಕೆ ಒಂಥರ ಚೆನ್ನಾಗಂತ ಅನ್ಸಕತ್ತದ ನೋಡ್ರಿ. ಹಾಂ, ಆರಾಮ್ ನೋಡ್ರಿ ಅಣ್ಣ, ನೀವು ಆರಾಮ್ ರೀ? ನಮ್ಮ ಯಜಮಾನ್ರು, ಮಕ್ಕಳು ಮತ್ತು ಅವ್ರ ಫ್ರೆಂಡ್ ನೋಡ್ರಿ ಇದಕ್ಕೆ ಹೊಂಟಾರ್ರಿ ಸಿದ್ದೇಶ್ವರ ಗುಡಿ ಒಳಗೆ. ಇವತ್ತು ಊಟ ಐತ್ರಿ ಫ್ರೆಂಡ್ಸ. ನಮ್ಮ ಶ್ರಾವಣದಾಗ ಯಾರಿಗೆಲ್ಲ ಪೂಜೆ ಬಂದಿರ್ತೈತಿ ನೋಡ್ರಿ, ಅವ್ರ ಕಡೆಯಿಂದ ಇವತ್ತು ಪ್ರಸಾದ ಇರ್ತೈತಿ. ಸೊ ನಮ್ಮ ಮಾವಾರ್ದಿತ್ರಿ, ನಮ್ಮ ಜಯ ಮಮ್ಮಿ ಶ್ರಾವಣದಾಗ. ಮತ್ತು ಹಾಗಾಗಿ ಎಲ್ಲರೂ ಕೂಡ ಈಗ ದೇವಸ್ಥಾನಕ್ಕೆ ಊಟಕ್ಕೆ ಹೊಂಟಾರ ನೋಡ್ರಿ. ಹೆಣ್ಮಕ್ಳು ಕೆಲವೊಬ್ರು ಹೋಗ್ತಾರ, ಕೆಲವೊಬ್ರು ಹೋಗಲ್ಲ. ನಮ್ಮ ಯಜಮಾನಪ್ಪ ನಮ್ಮನ್ನ ಕರ್ಕೊಂಡು ಹೋಗಲ್ಲ, ಯಾರು ಹೋಗೋದು ಕಡಿಮೆ. ಹಾಗಾಗಿ ನಾನು ಕೂಡ ಹೋಗೋಕೆ ಹೋಗಿಲ್ಲ ಫ್ರೆಂಡ್ಸ. ಈಗ ಮಧ್ಯಾಹ್ನಕ್ಕೆ ಸೊ ನನ್ನ ಊಟ ಏನು ತೋರಿಸ್ತೀನಿ ಬರ್ರಿ. ಹಾಕ್ಕೊಂಡಿದ್ದ ಅರ್ಬಿ ಹೆಂಗೆ ಬೀಚ್ ಒಕ್ಕಟ್ಟಿ ಹೋಗ್ಯಾರ ನೋಡ್ರಿ ಮಕ್ಕಳು. ಆ ರೂಮ್ದಾಗ ಈ ರೂಮ್ದಾಗ ಎಲ್ಲ ಹಂಗೆ ಇರ್ತಾವು. ಸೊ ಫ್ರೆಂಡ್ಸ, ಸೀರೆ ಎಷ್ಟು ಸೀಲೆಗ ಎಷ್ಟು ನಿಮ್ಮ ಜೊತೆ ನಾ ತೋರಿಸ್ತೀನಿ. ಇಲ್ಲಿ ಈ ಥರ ಸ್ನೇಹ ಏನೋ ಸ್ವಲ್ಪ ಬರ್ಕೊಂತ ಕೂತಿದ್ದಾಳ್ರಿ. ಪಪ್ಪ ನಡಿಯನ ಹಂಗೆ ಹೋದ್ರು. ಕುಡಿಯೋ ನೀರು ಬಂದಿದ್ವು. ಈ ಥರ ಆಗೈತಿ. ಬಚ್ಚಲ ಮುಂದೆನೇ ಆಗ್ಬಿಡ್ತಾ, ಹೋಗ್ತಾ ಬರ್ತಾ ಇಲ್ಲೆಲ್ಲ ಸ್ವಲ್ಪ ಹಸಿ ಹಸಿ ಅದಾಗುತ್ತಾ. ಫಿಲ್ಟ್ರ್ ಕೊಂಡಿಸ್ತನ ಸ್ವಲ್ಪ ಇಷ್ಟ ಹೈರಾಣ ಐತ್ರಿ. ಈ ಪ್ಲೇಸ್ ಬಿಟ್ಟರೆ ಬೇರೆ ಕಡೆ ನೀರಿಂದ ಅನುಕೂಲ ಅಷ್ಟು ಆಗಂಗಿಲ್ಲ. ಇಲ್ಲಿ ಅಡ್ಗೆ ಮನ್ಯಾಗ ನನಗೆ ಇಲ್ಲೇ ಬಂದ ತಕ್ಷಣ ಕಾಲಾಗ ಈ ಕಡೆ ಎಡಕ ಬಲಕ ಅಂದ್ರೆ ಒಂಥರ ಏನೋ ಒಜ್ಜಿ ಕುತ್ಕೊಂಡಂಗೆ ಆಗುತ್ತೆ. ಸೊ ಇದು ಜಾಗ ನನಗೆ ಫ್ರೀ ಪ್ಲೇಸ್ ಐತಿ, ಹೋಗೋಕೆ ಬರೋಕೆ ಅನುಕೂಲ ಐತಿ. ಸೊ ಹಾಗಾಗಿ ಇಲ್ಲೇ ಇದು ಮಾಡಿ ನೋಡಿರಿ ಫ್ರೆಂಡ್ಸ. ನೀರು ಕುಡಿಯೋಕೆ ಇಟ್ಟೀನಿ. ಕಾಯಿಪಲ್ಲೆ ತೊಗೊಂಡು ಬಂದಾರೆ ಯಜಮಾನ್ರು. ಸೊ ಇದು ನಂತರ ಈಗ ಸ್ವಲ್ಪ ಹವಾ ಸಿರಿ ಬರೋಬರಿ ಇಲ್ಲ, ಹಾಗಾಗಿ ಹೊರಗಡೆ ಇಟ್ಟೀನಿ. ಮಗಳು ಬೆಳಗ್ಗೆ ಪೂಜೆ ಮಾಡ್ಯಾಳ ನೋಡ್ರಿ, ಈಗ ಆಕಿನೇ ಮಾಡಾಕತ್ತಾಳ್ರಿ ಫ್ರೆಂಡ್ಸ. ಎಣ್ಣೆ ಖಾಲಿಯಾಗಿತ್ತು ಆ್ಯಕ್ಚುಲಿ, ತುಪ್ಪನೇ ಹಾಕಿ ಪೂಜೆ ಹಚ್ಚಾಳ ಸ್ನೇಹ. ಎಣ್ಣೆ ಈಗ ತೊಗೊಂಡು ಬಂದರು ಯಜಮಾನ್ರು. ಸೊ ನಿನ್ನೆ ಮೊನ್ನೆ ಮೊನ್ನೆ ಅಮಾವಾಸ್ಯೆ ಬಂದೈತ್ರಿ ಶುಕ್ರವಾರ, ನಿನ್ನೆ ಶನಿವಾರ. ಸೊ ಹಾಗಾಗಿ ಶನಿವಾರ ಯಾಕೆ ತರಿಸ್ಲಿ ಬಿಡಪ್ಪ ಅಮಾವಾಸ್ಯೆ ದಿನ ಅಂತೇಳಿ ಎಣ್ಣೆ ತರಿಸ್ಲಿಲ್ಲ. ಮತ್ತು ಇವತ್ತನ್ನೇ ತರಿಸಿ ನೋಡ್ರಿ, ಬೆಳಗ್ಗೆ ಆಯಿತು. ಸೊ ಈಗ ಬೇಕಾಗಿತ್ತು. ಆಮೇಲೆ ಇದು ನೋಡ್ರಿ, ಪೂನಮ್ಮ ಪಾವ್ ಭಾಜಿ ಮಾಡಿದ್ಲಂತ್ರಿ. ಇದು ನಂದೇ ತಾಟ, ಯಾವಾಗೋ ಏನೋ ಹಾಕ್ಕೊಟ್ಟಿದ್ದೆ. ಸೊ ಹಾಗಾಗಿ ಅದರೊಳಗೆ ಈಗ ಪಾವ್ ಭಾಜಿ ಹಾಕಿ ಕೊಟ್ಟಾಡ್ರಿ. ನಾನೀಗ ಇದನ್ನ ತಿಂತೀನಿ. ಒಂದೆರಡು ಚಪಾತಿ ಇದ್ದು ಅಲ್ಲೇ ಹಂಚಿನ ಮ್ಯಾಗ ಇಟ್ಟು ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಒಣಗಲಿ ಗಟ್ಟಿ ಆಗಲಿ ಅಂತೇಳಿ. ಸೊ ಬರ್ರಿ ಸದ್ಯಕ್ಕೆ. ಇನ್ನೊಂದು ಸ್ವಲ್ಪ ಇಷ್ಟು ಮುಸ್ರಿ ಬಿದ್ದಾವು, ಅವನು ತಿಕ್ಕಬೇಕಾ. ಮೊದಲು ಸ್ವಲ್ಪ ಊಟ ಮಾಡಿಕೊಂಡು ವಿಡಿಯೋನ ನಿಮ್ಗೆ ಶೇರ್ ಮಾಡಿ ಸಿಗ್ತೀನಿ. ಸೊ ಒಂದು ಸ್ವಲ್ಪ ಬಾಂಡೆ ಅದಾವ್ರಿ ಫ್ರೆಂಡ್ಸ. ಇಷ್ಟು ಬಾಂಡೆ ತಿಕ್ಕಿದ್ದಂದ್ರೆ ಅಡ್ಗೆ ಮನೆದು ಸೇರಿ ಆಗ್ಬಿಡ್ತ್ರಿ. ವಿಡಿಯೋ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್ ಮಾಡ್ರಿ ಫ್ರೆಂಡ್ಸ. ಕಮೆಂಟ್ ಮಾಡ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡ್ರಿ. ನಾಲ್ಕು ನಾಲ್ಕು ಬಾಂಡೆ ಇದ್ದಾಗ ತಿಕ್ಬೇಕಂತ ಒಮ್ಮೆ ಎರಡು ಸರಿ ಅನ್ಕೋತೀನಿ. ಈಗಂತೂ ನೀವು ನೋಡ್ತಿರ್ತೀರಿ ಫ್ರೆಂಡ್ಸ, ಇರೋ ಟೈಮನ್ನ ವೇಸ್ಟ್ ಮಾಡಬಾರ್ದು. ಅದ್ರಾಗ ಏನಾರ ಆಗುತ್ತೆ, ಯಾವಾಗ ಹೋಗ್ತಾವ ಹೋಗಲತ್ತೀರಿ. ಆದಷ್ಟು ಸ್ವಲ್ಪ ಟೈಮನ್ನ ವೇಸ್ಟ್ ಮಾಡಬಾರ್ದು ಅಂತೇಳಿ ಮಧ್ಯಾಹ್ನ ಮುಕ್ಕೊಂಡ್ಬಿಡ್ತಿದ್ದೀನಿ ರೀ ಮೊದಲ. ಈಗ ಅದೇ ಟೈಮನ್ನ ಸೀರೆ ಕಡೆ ಹಾಕಕತ್ತೀನಿ. ಯಾರಾದ್ರೂ ಫೋನ್ ಮಾಡ್ತಾರ, ಕೆಲವ್ರು ಸೀರೆ ತೊಗೊಳಕ್ ಫೋನ್ ಮಾಡ್ತಾರ, ಇನ್ ಕೆಲವರು ಸುಮ್ಮನೆ ಹಂಗೆ ಟೈಮ್ ಪಾಸಿಂಗ್ ಮಾಡ್ತಾರೆ ಫ್ರೆಂಡ್ಸ್. ಸೀರೆ ನೆವ ಮಾಡಿ ಹಚ್ತಾರ. ನಾನು ಹಂಗೆ ಮೊದಲೆಲ್ಲ ಮಾತಾಡ್ತಿದ್ರು, ನಾನು ಅವ್ರ ಪ್ರೀತಿ ಕಟ್ಬಿದ್ದು ತುಂಬಾ ಟೈಮ್ ಕೊಟ್ಟು ಮಾತಾಡಿದೆ. ಬಟ್ ನನಗದು ಕೆಲ್ಸದ ಮ್ಯಾಗ ಮನೆ ಮ್ಯಾಗ ಪರಿಣಾಮ ಜಾಸ್ತಿ ಬೀರಕತ್ತು. ಹಾಗಾಗಿ ನಾನು ಫೋನ್ ಕಾಲ್ ಸೀರೆ ಬಗ್ಗೆ ಅಂತೇಳಿ ಹೇಳಿನೆಲ್ಲ. ಸೀರೆ ಬೇಕು ಹಂಗೆ ಫೋನ್ ಹಚ್ತಾರ, ಬಟ್ ಆಮೇಲೆ ಸೀರೆ ಅದು ಇಲ್ಲೇನು ಇದು ಇಲ್ಲೇನು, ಅದು ತೋರಿಸ್ರಿ ಇದು ತೋರಿಸ್ರಿ ಇರ್ಲಾರ್ದು ಕೇಳ್ತಾರ. ಇದ್ದು ವಿಡಿಯೋದಾಗ ಹಾಕಿರ್ತೀನಿ, ಆದ್ರೆ ಇರ್ಲಾರ್ದು ಎಲ್ಲಿಂದ ತರಕ್ ಹೋಗ್ಲಿ ಹೇಳ್ರಿ ಫ್ರೆಂಡ್ಸ್. ವಿಡಿಯೋದಾಗ ನೋಡೇ ಫೋನ್ ಹಚ್ಚಿರ್ತಾರ, ನಾ ಹೇಳೇ ಬಿಡ್ತೀನಿ, ನೀವು ವಿಡಿಯೋದಾಗ ನೋಡ್ಕೊಂಡು ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಇಷ್ಟ ಆಗಿತ್ತಪ್ಪ ನಾನು ಇತ್ತಂದ್ರೆ ಐತಂತ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀನಿ. ಅವಾಗ ಏನೈತಿ, ನೀವು ವಿಡಿಯೋ ಕಾಲ್ ಮಾಡಿ ಸೀರೆ ನೋಡಿ ಆಮೇಲೆ ಅಮೌಂಟ್ ಹಾಕ್ರಿ, ನಾನು ಕೊರಿಯರ್ ಮಾಡ್ತೀನಿ. ಇರ್ಲಿಕ್ಕಂದ್ರೆ ಮೊದಲು ಯಾರು ಅಮೌಂಟ್ ಹಾಕ್ತಾರ ಅವ್ರಿಗೆ ಸೀರೆ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ನಾನು ಹೆಂಗೂ ಹೋಗೋ ಸೀರೆ ಸುಮ್ಮನೆ ಯಾಕೆ ಇಟ್ಕೊಂಡ್ಕೊಂಡಿರ್ಬೇಕು. ಒಬ್ಬೊಬ್ರದ್ದು ಈಗ ಪೇಮೆಂಟಿಂದ ಅಡ್ಚಣೆ ಇರುತ್ತೆ, ಬಟ್ ಅವರು ಫಿಕ್ಸ್ ಅಂತ ಒಂದು 50 ರೂಪಾಯಿ ಆದ್ರೂ ಕೂಡ ಆ ಸೀರೆ ಇಷ್ಟಪಟ್ಟಿದ್ರೆ ಅದಕ್ಕೆ ಅಡ್ವಾನ್ಸ್ ಮಾಡಿದ್ರು ಅಂದ್ರು ನಾನು ಅವ್ರ ಹೆಸ್ರ ಮೇಲೆ ಸೀರೆನ ಎತ್ತಿ ಇಟ್ಬಿಡ್ತೀನಿ. ಸೊ ಹಿಂಗೆಲ್ಲ ನಡ್ದೈತೆ ನೋಡ್ರಿ. ಯಾವುದೇ ಒಂದು ಬಿಸ್ನೆಸ್ ಇರಲಕ್ಕ ಏನೇ ಇರಲಕ್ಕ ಮಾಡ್ಬೇಕಂದ್ರೆ ಕಷ್ಟ ಇದ್ದೇ ಇರುತ್ತೆ, ಕಷ್ಟ ಇಲ್ಲಾರ್ದೆ ಯಾವ್ದು ಬರಂಗಿಲ್ಲ. ಯೂಟ್ಯೂಬ್ ಮಾಡ್ತೀನಿ ಬಿಡ್ರಿ, ಅದು ನನಗೆ ಯೂಟ್ಯೂಬ್ ಪೇಮೆಂಟ್ ತಿಂಗ್ಳಿಗೆ ಬರಲಿ 2 ತಿಂಗ್ಳಿಗೆ ಬರಲಿ ಬರ್ತೈತಿ, ಮನ್ಯಾಗ ಮಾಡಿದಕ್ಕೇನು ಲಾಸ್ ಇಲ್ಲ. ಅಂದ್ರೆ ಇದು ಎಕ್ಸ್ಟ್ರಾ ಸ್ವಲ್ಪ ಇರಲಿ ಅಂತೇಳಿ ಮಾಡಾಕತ್ತಿದ್ ನೋಡ್ರಿ. ಚಾನಲ್ ಥರ ಮಾಡ್ಕೊಂಡು ಯಾವ್ದಾರ ಮಾಡೋಣಕ್ಕೇನು ತಪ್ಪಿಲ್ಲ ತಡಿಲ್ಲ, ಮನ್ಯಾಗ ಕುತ್ಕೊಂಡು ಮಾಡ್ಬೋದು ಆರಾಮಾಗಿ. ಅದ್ರಾಗ ಏನು ಹೇಳ್ತಿ, ಅದ್ರಾಗ ಏನು ಅಡ್ಡಿ ಐತಿ ಮಾಡೋಣಕ್ಕೆ? ಯಾವ್ದು ಮುಸ್ರಿ ತಿಕ್ಕ ಬಂದ್ರೂ ಅಡ್ಡಿ ಇಲ್ಲ, ಅದನ್ನು ಒಂದು ಅಂದೇನೆ ರೀ. ಬಾಂಡೆ ತಿಕ್ಕೋದು, ಒಗ್ಯಾಣ ಒಗ್ಯೋದು, ಒಬ್ರ ಮನೆಗೆ ಅಡ್ಗೆ ಮಾಡಕ್ ಹೋಗೋದು, ಅದು ಕೂಡ ಏನು ಏಸಲ್ರಿ, ಅದು ಕೂಡ ಲೇಸನೆ. ಯಾಕಂದ್ರೆ ಅದು ಕೂಡ ಒಂದು ದಂಧೆನೇ ಇಲ್ಲ. ಅದೇ ದಂಧೆ ಈಗ ಮನ್ಯಾಗ ಮಾಡ್ರಿ ಹೆಣ್ಮಕ್ಳು ಕಿಮ್ಮತ್ ಕೊಡಲ್ಲ ಗಂಡ್ಮಕ್ಳು. ಈಗ ಇದೇ ಬಾಂಡೆ ತಿಕ್ ಒಗ್ಯಾಣ ಹೋಗೋದು ಬರ್ರಿ 2 ಮನಿ, 3-4 ಸಾವಿರ ರೂಪಾಯಿ ಗಳಿಸ್ಬೋದು, ಆರಾಮ್ಸರಿ ಗಳಿಸ್ಬೋದು. ಹೊರಗಡೆ ಹೋಗಿ ಬಾಂಡೆ ಒಗ್ಯಾಣ ಒಂದ್ 2 ಮನಿ 4 ಮನಿ ತಿಕ್ಕಿ ಬಂದ್ರ ಅದೇ ಕೆಲಸ ಈಗ ಮನ್ಯಾಗ ಮಾಡ್ರಿ ಕಿಮ್ಮತ್ತಿರಲ್ಲ ಮನ್ಯಾಗ ಗಂಡಗಾಲಿ ಮತ್ತೊಬ್ರಿಗಾಲಿ. ಏನ್ ಮಾಡ್ತೀರಂತೇಳಿ ಮತ್ತ ಎಕ್ಸ್ಟ್ರಾ ಡೈಲಾಗ್ಗಳು ಬರ್ತಾವ, ಒಂದಕ್ಕೆ ಎರಡು ಒಂದಕ್ಕೆ ಎರಡು. ಹೆಣ್ಮಕ್ಳು ಕೆಲವೊಬ್ರು ಹೊರಗಡೆ ಹೋಗಿ ದುಡಿಲಿಕ್ಕಂದ್ರು ಮನ್ಯಾಗೆಲ್ಲ ನಿಭಾಯಿಸ್ತಾರಲ್ರಿ. ಈ ಮಕ್ಕಳು ನಿಭಾಯಿಸೋದಂತ್ರು ಈಗ ಎಷ್ಟು ಕಷ್ಟ ಅಂತೇಳಿ ತುಂಬಾ ಗೊತ್ತಿರ್ಬೇಕ. ಅವ್ರದ್ದು ಹೋಮ್ವರ್ಕ್ ಮಾಡಿಸಿ ಮನೆ ಕೆಲಸ ಮಾಡೋದ್ರಾಗ ರಗಡ್ ರಾಮಾಯಣ ಆಗ್ಬಿಡ್ತೈತಿ. ಸಾಯಂಕಾಲದವರೆಗೂ ಈಗ ಅಡ್ಗೆ ಮನೆ ಕೆಲಸ ಇಲ್ಲ ನೋಡ್ರಿ. ಅಡ್ಗೆ ಮನೆ ಕೆಲಸ ಇಲ್ಲ ಅಂದ್ರೆ ಮತ್ತೆ ಬೇರೆ ಯಾರು ಫೋನ್ ಬಂದು ಸೀರೆ ಬಗ್ಗೆ ವಿಚಾರಿಸಿದ್ರು ಅಂದ್ರೆ ಅಲ್ಲೇ ಟೈಮ್ ಹೋಗ್ಬಿಡುತ್ತೆ. ಮೊದಲೇ ನಂಗೆ ರೆಸ್ಟ್ ಸ್ವಲ್ಪ ಸಿಗೋದು ಕಡಿಮೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಈಗ ಏನು ಮಾಡೋದು, ಇಲ್ಲೇ ಆರಾಮ್ ಅಂದ್ರೆ ರಾತ್ರಿ ಲಗುಟ್ ಮಲ್ಕೊಳೋ ಪ್ರಾಕ್ಟೀಸ್ ಮಾಡ್ತೀನಿ ರೀ. ಬೆಳಿಗ್ಗೆ ಎಲ್ಲ ಕೆಲಸ ಮಾಡ್ತೀನಿ, ಯೂಟ್ಯೂಬ್ದು, ಮನೇದು, ಮಕ್ಕಳದು, ಗಂಡಂದು, ಸೀರೆದು. ನೈಟ್ ಸ್ವಲ್ಪ 10:30 11 ಗಂಟೆ ಒಳಗೆ ಮಲಗೋ ಪ್ರಯತ್ನ ಮಾಡ್ತೀನಿ.
ಎಲ್ಲ ಎಫರ್ಟ್ ಹಾಕಿ ಮಾಡಿದ್ರು ಸಂಸಾರದಾಗ ಒಮ್ಮೆ ಏನೂ ಇಲ್ಲ ನೋಡ್ರಿ. ಇಷ್ಟು ಬಾಂಡೆ ತಿಕ್ಕದ್ರಾಗ ನಂದು ಇದೆಲ್ಲ ತೊಯ್ದು ಬಿಡ್ತು ನೋಡ್ರಿ ಫ್ರೆಂಡ್ಸ್. ಹಂಗಾಗಿ ನಾ ಎಲ್ಲ ಕೆಲಸನ ಮಾಡಿನೇ ಜಳಕ ಮಾಡೋದು.
अरे चा.
ಅಯ್ಯೋ, ಅಟ್ ದೂರ ಆಗಿತ್ತಾರನ? ಅಯ್ಯ, ಮುರಿತಾವ ಯವ್ವ, ಮತ್ತೆ ಸೀಳ್ ನೀರು ಚಲು ಹೊರಗೆ ಬರ್ತಾವ.
ए, बघ तुझं नाही, मी घट्ट टाकलंय माझं. ए बाबा, मला बसायला आलत. मी माझं दोनदा बसलेलं.
ನೀರು ಅರ್ಧ ಅದಾವ, ಪೂರ ಆಗ್ಬೇಕಾಗಿತ್ತು.
अगं, पूर्ण असल्या हे नसते ते. ए मम्मी, बसलं. अरे, तू पुढे बसलं.
ನಿಂದು ಪಿಲ್ಲೆ ವಾ. ನೋಡ್ರಿ ಮಕ್ಕಳದು ಹೆಂಗೆ ನಡ್ದೈತೆ ಆಟ. ಒತ್ತಟೆ ಸಾಯಂಕಾಲನೇ ಬ್ಲಾಗನ್ನು ಶುರು ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಫ್ರೆಶ್ ಅದೆಲ್ಲ ಆಗಿದ್ವಿ. ಮಗಳು ಎಲ್ಲ ಕಸ ಗಿಸ ಎಲ್ಲ ಉಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಾಡ್ರಿ. ಹಾಲು ಇದ್ದಿಲ್ಲ, ಹಾಲು ತೊಗೊಂಬಂದ್ರು, ಬಿಸ್ಕಿಟ್ ತೊಗೊಂಬಂದ್ರು, ಹಂಗೆ ಚಾನು ಮಾಡಿಕೊಟ್ಟ. ಸದ್ಯಕ್ಕೆ ಆರಾಮ್ ಸಿರಿ ಗ್ಯಾಲ್ರಿ ಹಾಕೊಂಡು ಚಾ ಕುಡಿಯೋಣ ಬರ್ರಿ. ನಾನಾಗಿ ಮಾಡ್ಕೋಬೇಕಾಗಿ ಚಾ. ಮೊದಲೆಲ್ಲ ಚಂದ ಮಾಡ್ತಾಳೆ ಚಂದ ಮಾಡ್ತಾಳೆ ನನ್ನ ಮಗಳಂತ ನಾನು ಹಾಕತ್ತೀನಿ ರೀ. ಈಗ ಯಾಕೋ ಅಷ್ಟು ನೀಟಾಗಿ ಮಾಡಲ್ಲ ಈಗ ಚಂದಾಗಿ ಚಾನ. ಚಾ ಮತ್ತು ಬಿಸ್ಕಿಟ್ ಅವರೆಲ್ಲ ರೂಮ್ದಾಗ ಕೂತು ತಿನ್ನಾಕತ್ತಾರ. ನಾನು ಗ್ಯಾಲ್ರಿಯಾಗ ಬಂದೀನಿ. ಸಾಯಂಕಾಲ ಆರಾಮ್ ಶಿರಿ ಗ್ಯಾಲ್ರಿ ಒಳಗೆ ಕುತ್ಕೊಂಡು ಚಹಾ ಕುಡಿಯೋ ಮಜ್ಜೆನೇ ಬೇರೆ ನೋಡ್ರಿ. ಊರ ಕಡೆ ಹೋದ್ರೆ ಕಟ್ಟಿ ಮ್ಯಾಗ ಕುಂತು ಕುಡಿತಿದ್ವಿ, ಅಲ್ಲಿದೊಂಥರ ಖುಷಿ. ಚಹಾ ಅಂದ್ರೆ ನಮ್ಮ ಮನ್ಯಾಗ ಒಂದು ಸೆಲೆಬ್ರೇಷನ್ ಇದ್ದಂಗೆ, ಎಲ್ಲರೂ ಸೇರಿದಾಗ ತವ್ರ ಮನ್ಯಾಗ. ಅಲ್ಲಿ ಬಾಡಿಗೆ ಮನ್ಯಾಗಂತೂ ಇದ್ರಕಿನ್ನ ಮಸ್ತ್ ಅನಿಸ್ತಿತ್ತು. ನೀನೇ ಯಾಕಡೆ ತಗೋ ಅದನ್ನ, ನಿನ್ ಕಡೆ ಪದರ. ಫ್ರೆಂಡ್ಸ್ ನೋಡ್ರಿ, ಆನ್ಲೈನ್ ಸೀರೆಗಳು ಹೊಂಟಾವ, ಸಿಕ್ಕಾಪಟ್ಟೆ ಖುಷಿ ಆಗತೈತಿ. ಇವತ್ತು ರವಿವಾರ ಅಲ್ಲ, ಸೊ ಅದಕ್ಕಂತೇಳಿ ಇವತ್ತ ಕೊರಿಯರ್ ಮಾಡೋದು ಸುಟ್ಟಿ ಇರ್ತೈತ್ರಿ. ನಾಳೆಗೆ ಹೋಗಿ ಕೊರಿಯರ್ ಹಾಕ್ ಬರ್ತೀನಿ ರೀ. ಕಡೆ ಇದು ನಿಂಗೆ ತಗೋ. ಸೊ ಸೀರೆ ಭಾಳ ಈ ಕಡೆ ಬಂದು ಯಾಕಡೆ ಸರ್ಸ ಒಬ್ಬಾಕಿಗೆ ಆಗಲ್ರಿ ಇದು. ಮತ್ತು ಬೇಡ್ತಾರ ಸೀರೆ, ಸೆರಗ, ಬ್ಲೌಸ ಹೆಂಗೈತೆ ಅಂತ ಕೇಳ್ತಾರ. ಹಂಗಾಗಿ ನೀಟಾಗಿ ತೋರಿಸ್ಬೇಕಾಗ್ತದ, ನೀಟಾಗಿ ಮಡಚಿಡ್ಬೇಕಾಗ್ತದ. ಸ್ವಲ್ಪ ಟೈಮ್ ಹಿಡಿಯಕತ್ತೈತ್ರಿ. ಬಟ್ ಮಾಡೋ ವ್ಯವಹಾರ ಯಾವ್ದಕ್ಕಾಗಲ್ಲಕ ನೀಟಾಗಿ ಪದಶಿರಿಯಾಗಿ ಮಾಡ್ಬೇಕು ನೋಡ್ರಿ. ಚಂದ ಮಾಡತ್ತಿಲ್ಲ ನೀ, ಫೋನ್ ಆಗಸ್ಬೇಡ ನೋಡಿ ನೀನು.
अगं, कॅमेरा लई आलाय, लय मड्डे मड्डे आलाय.
ಮಡ್ಡ ಮಡ್ಡೆ ಎಲ್ಲಾಗ್ಲೆ.
हां.
ನೋಡ್ರಿ, ಮಡ್ಡ ಮಡ್ಡ ಎಲ್ಲಾಗ್ಲೆ. ಸೊ ಇದು ಸೀರೆ ಕೂಡ ಸೇಲ್ ಆಯ್ತು ನೋಡ್ರಿ ಫ್ರೆಂಡ್ಸ. ಈ ಕಡೆ ಎಲ್ಲ ಇಟ್ಟಿದ್ವಿ ಸೀರೆಗಳು ಸೇಲ್ ಆಗ್ಯಾವ್ರಿ. ಬಟ್ ಇನ್ನ ಒಬ್ರದ್ದು ಪೇಮೆಂಟ್ ಬರ್ಬೇಕಾ.
ಯಾರು?
ಹೊರಗಡೆ ಐತ್ರಿ, ಕಸಬಾರ್ದು ಬರ್ತಿದ್ದು.
ನಮ್ಮ ಮನೆಯವ್ರಿಗೆ ಬರೋಣ ಹೇಳ್ತೀನಿ ಅವ್ರು ಇಲ್ಲ.
ಇಲ್ಲ, ಅದು ಇದು ತಗೋ.
ಹಾಂ, ಹೆಸರು ಏನ್ರಿ?
ಹಿಂದಿ ಕೇಳಿ.
ದೀಪಕ್ ಕಪೂರಿ.
ದೀಪಕ್.
ಹಾಂ, ಎಷ್ಟು ಮಾಡ್ಯಾರ?
ಅವರು ಇಲ್ಲಲ್ರಿ ನಮ್ಮ ಮನೆಯವರು.
ಇಲ್ಲ, ದೀಪಕ್ ಇತ್ತು ಆದ್ರಿ ಪಾವತಿ ಆದ.
ಆದರ್ಶಿಂದ ಆದ ಆದರ್ಶಿಂದ ಎಷ್ಟು
ದೀಪಕ್ ಆದ. ಆದರ್ಶ ನೋಡ್ರಿ. 151, 200. ತಗೋ, ಎಲ್ಲ ಇಲ್ಲ. ಪಾವತಿ ಬುಕ್ ತೆಗಿಯೋ, ಪಾವತಿ ಬುಕ್ ನಂಗೆ ರೆಡಿ.
ಬುಕ್ದಾರೇನಾ?
ಎಲ್ಲ ಇದರಿಂದ.
ಖಾಲಿ ಠೇವು नको घाण होते.
ನೋಡಿದೆನು.
ಹಾಂ, ನಾನು ನೋಡಿಲ್ಲ ಹಾಗಾಗಿ.
ಸೊ ಹಾಗೆ ಗಣಪತಿ ಪಟ್ಟಿ ಬೇಡಕ್ಕೆ ನೋಡ್ರಿ, ಒಬ್ರಾಗನೊಬ್ರು ಬೇರೆ ಬೇರೆ ಕಮಿಟಿಯಿಂದ ಬರಕತ್ತಿದ್ರು. ಹಾಗಾಗಿ ಹೇಳ್ದವರಿಗೆ ಮನೆಯವ್ರು ಇದ್ದಿರಲಿಲ್ಲ ಫ್ರೆಂಡ್ಸ. ಹಾಗಾಗಿ ಮೊನ್ನೆ ಒಬ್ರು ಬಂದಿದ್ದರು, ಇವ್ರು ಬರೋಕ್ಕಿಂತ ಮುಂಚೆಗೆ ಮತ್ತೊಬ್ರು ಬಂದಿದ್ದರು. ಹಾಗಾಗಿ ಮತ್ತು ಅವ್ರು ಪಾವತಿರ ಹರಿಸ್ರಿ ಅಂತೇಳಿ 101 ರೂಪಾಯಿ ಪಾವತಿ ಅಂತೂ ಹರಿದು ಕೊಟ್ಟಾರ ನೋಡ್ರಿ.
ಫ್ರೆಂಡ್ಸ, ಈ ಕಲರ್ದೊಳಗೆ 8 ಸೀರೆ ಈ ಕ್ವಾಲಿಟಿ ಒಳಗೆ ತರಿಸಿದ್ದೀನಿ ರೀ. ಅದ್ರೊಳಗೆ ಆಲ್ರೆಡಿ 4 ಸೀರೆ ಸೇಲ್ ಆಗಿದವ್ರಿ ಫ್ರೆಂಡ್ಸ. ಇವು ಉಳಿದು 4 ಸೀರೆಗಳು ನೋಡ್ರಿ. 1, 2, 3, 4 ಈ ಸೀರೆಗಳು ಉಳಿದಿದ್ದು ಸೀರೆಗಳು ಅದಾವ್ರಿ. ಇದೇನೈತಿ, ಇದು ಮೊದಲ ಸೇಲ್ ಆಗೈತಿ, ನಿಮಗೆ ನಾನು ಹೇಳಿದ್ದೆ. ಸೊ ಈ ಕ್ವಾಲಿಟಿದೊಳಗೆ ಒಂದೇ ಒಂದು ಸೀರೆ ಉಳ್ದೈತ್ರಿ. ಸೊ ಆ ಸೀರೆ ಏನೈತಿ ಇಲ್ಲಿ ತೆಗೆದಿಟ್ಟು ನೋಡ್ರಿ. ಈ ಪಿಂಕ್ ಕಲರ್ ಸೀರೆ ಉಳ್ದೈತಿ. ಈ ಸೀರೆ, ಸಾರಿ, ಈ ಸೀರೆ ಸೇಲ್ ಆಗೈತಿ ನೋಡ್ರಿ. ಇದು ಸೀರೆ ಸೇಲ್ ಆಗೈತಿ. ಇವು 4 ಪೀಸ್, ಅದು ಒಂದು, ಇದೊಂದು, ಇದೊಂದು, ಇದೊಂದು. ಈ ಸೀರೆ ಉಳ್ದವು, ಸೇಲ್ ಆಗಿಲ್ಲ. ಇವೇನದ ನೋಡ್ರಿ. ಸೊ ಇವೆಲ್ಲ ಸೀರೆಗಳು ಇವು ಸೇಲ್ ಆಗಿದ್ದದ ನೋಡ್ರಿ. ಇವೆಲ್ಲ ಈ ಥರ ಸೇಲ್ ಆಗಿದ್ದದು. ಇವು ಒಂದಷ್ಟು ಆಫ್ಲೈನ್ ಅದಾವ, ಒಂದಷ್ಟು ಆನ್ಲೈನ್ ಅದಾವ ರೀ. ಇನ್ನು 2 ಸೀರೆದು ಅಮೌಂಟ್ ಬರ್ಬೇಕಾ. ಸೊ ಅಮೌಂಟ್ ಬಂದ ತಕ್ಷಣವೇ ಅದನ್ನು ಕೊರಿಯರ್ ಮಾಡ್ತೀನಿ. ಇದು ಸ್ವಲ್ಪ ಈ ಥರ ಇನ್ನು ಪ್ಯಾಕ್ ಐತೆ ನೋಡ್ರಿ, ಹಾಗಾಗಿ ಇದು ಬರಲಾಗೈತ್ರಿ. ಅಂದರೆ ಸೇಫ್ಟಿ, ಮೊಬೈಲ್ ಸೇಫ್ಟಿ ಆಗುತ್ತಂತೆ ಸ್ವಲ್ಪ ದಪ್ಪ ಹಾಕ್ಕೊಂಡಿನಲ್ಲ ಹಿಂದಿಂದು ಕವರ, ಹಾಗಾಗಿ ಒಂದು ಸ್ವಲ್ಪ ಇದು ಅನ್ಸಾಕತ್ತದ್ರಿ, ಇದು ಡಿಮ್ ಡಿಮ್ ಅಂತ ಅನ್ಸಾಕತ್ತೈತಿ. ಇಲ್ಲಿ ಕ್ಯಾಮ್ರಾ ಹತ್ರ ಇದು ಬರುತ್ತಲ್ಲ, ಹಂಗಾಗಿ. ಸೊ ಇದಕ್ಕೆ ಈಗ ಎರಡು ಸೀರೆದು ಅಮೌಂಟ್ ಈ ಸದ್ ಬಂದುಬಿಟ್ಟವಪ್ಪ ಅಂತಂದ್ರೆ ನಾನು ಪ್ಯಾಕಿಂಗ್ ಮಾಡಿಬಿಡ್ತೀನಿ ರೀ.
ಫ್ರೆಂಡ್ಸ್, ಆಲ್ರೆಡಿ ನೋಡ್ರಿ ಒಂದು ಸೀರೆನ ಪ್ಯಾಕ್ ಮಾಡಿ ನೋಡ್ರಿ ಫ್ರೆಂಡ್ಸ್. ಈ ಥರ ಮಾಡೀನಿ. ಸ್ವಲ್ಪ ಕವರ್ ದೊಡ್ಡದೈತ್ರಿ, ಪರವಾಗಿಲ್ಲ. ಹಂಗಾಗಿ ಮತ್ತೆ ರಿಟರ್ನ್ ಮಾಡಿಸಿ ಮತ್ತೆ ಈ ಕಡೆಗ ಈ ಥರ ಚಿಗಡ್ ಜಿಗಟ್ ಪಟ್ಟೆ ಹಚ್ಚೀನಿ. ಸೊ ಫಸ್ಟ್ ಟೈಮ್ ನೋಡ್ರಿ, ಸಿಕ್ಕಾಪಟ್ಟೆ ಟೈಮ್ ತೊಗೊಂಡಿನಿ ಇದೊಂದು ಮಾಡೋದಕ್ಕೆ. ಮತ್ತು ಅವರಿಗೆ ಫೋನ್ ಹಚ್ಚಿ ಎಲ್ಲಾನು ಕರೆಕ್ಟಾಗಿ ಕೇಳ್ಕೊಂಡು, ಮತ್ತು ಇದನ್ನ ಅಡ್ರೆಸ್ಸಿಂದು ಎಲ್ಲ ಬರ್ದಿದ್ದು ಅವರಿಗೆ ಫೋಟೋ ತೆಗೆದು ವಾಟ್ಸಪ್ದಾಗ ಕಳಿಸಿ, ಅವ್ರು ಕನ್ಫರ್ಮ್ ಮಾಡಿ, ಮತ್ತು ಇನ್ನೊಂದು ಎಕ್ಸ್ಟ್ರಾ ಮೊಬೈಲ್ ನಂಬರ್ ಇದ್ರು ಕೊಡ್ರಿ. ಕೆಲವು ಸಲ ಮೊಬೈಲ್ ಸ್ವಿಚ್ ಆಫ್ ಆಗಿರ್ತೈತಿ, ನೆಟ್ವರ್ಕ್ ಇರಂಗಿಲ್ಲ, ಇನ್ನೊಂದು ನಂಬರ್ ಇದ್ರೆ ಬೆಟರ್ ಅಂತೇಳಿ ಮತ್ತೆ ಇನ್ನೊಂದು ನಂಬರ್ ಇಸ್ಕೊಂಡು, ಸೊ ಇವಾಗ ಪ್ಯಾಕಿಂಗ್ ಅಂತೂ ಮಾಡಿದ್ದಾಗೈತ್ರಿ. ಈಗಿನ ಇವೆರಡು ಸೀರೆ ಒಂದೇ ಕಡೆ ಹೋಗೋದವ್ರಿ ಫ್ರೆಂಡ್ಸ್. ಇದು ಮತ್ತೆ ಕಾಂಚೀಪುರಂ ಒಂದು, ಮೈಸೂರು ಸೀರೆ ಕ್ರೇಪ್ ಸಿಲ್ಕ್ ಒಂದು, ಎರಡು ಒಂದೇ ಕಡೆ ಹೋಗೋದವ, ಒಂದೇ ಮನೆಗೆ. ಹಾಗಾಗಿ ಇವೆರಡು ಕೂಡ ಈಗ ಬರಿಬೇಕು. ಅವ್ರಿಗೆ ಅಡ್ರೆಸ್ ಕಳ್ಸ್ ಅಂತ ಹೇಳಿನಿ. ಸೊ ಅವರು ಕೂಡ ಅಡ್ರೆಸ್ ಕಳ್ಸಿದ್ರಪ್ಪ ಅಂತಂದ್ರ ಲಗೂಟ್ ಅಡ್ರೆಸ್ ಹಾಕಿ ಪ್ಯಾಕ್ ಮಾಡಿಬಿಡ್ತೀನಿ ರೀ. ಫಸ್ಟ್ ಟೈಮ ಯಾವುದೇ ಆಗಲಕ್ಕ ಮಾಡೋದ್ರೊಳಗ ಸ್ವಲ್ಪ ಆಗ್ತದ. ಇದು ಮಾಡಿಬಿಡ್ತೀನಿ, ಜಿಗಟ್ ಪಟ್ಟಿ ಹಚ್ಚಿ ಬಿಡ್ತೀನಿ. ಇದಕ್ಕೆ ಸರ್ದಾಡ್ತಾವು. ಜಿಗಟ್ ಪಟ್ಟಿ ಎಲ್ಲೈತೆ? ಏ ಪಿಲೆ, ಜಿಗಟ್ ಪಟ್ಟಿ ಕೊಡ್ಬಾ. ಇದು ಪ್ಯಾಕ್ ಮಾಡಿ ಅಡ್ರೆಸ್ ಬರ್ಕೊಂಡು ಮತ್ತು ನನ್ನ ಹತ್ರನೂ ಕೂಡ ಬರ್ಕೊಂಡು
कुठे?
ಮುಂದೆ ತೆಗೆದು ಇಟ್ಬಿಡ್ತೀನಿ.
तिथं आहे.
ಮುಂಜಾನೆ ಸಾಲಿ ನಾಷ್ಟಾ ಡಬ್ಬಿ ಇದ್ರಾಗ ಲೇಟ್ ಆಗ್ಬಿಡ್ತೈತಿ. ಈಗ ಮಾಡಿಟ್ನಪ್ಪ ಅಂದ್ರೆ ಬೆಟರ. ಹಿಂಗೆ ದಿನ 10, 20, 30, 40, 100 ಸೀರೆಗಳು ಈ ಥರ ಪಾರ್ಸಲ್ ಪ್ಯಾಕ್ ಮಾಡೋ ಥರ ನನಗೆ ಆಶೀರ್ವಾದ ಆಗಲಿ ರಾಯರಿಂದ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಇದೇ ಥರ ಇರಲಿ ಫ್ರೆಂಡ್ಸ. ಅದೇ ಕೇಳ್ಕೊತೀನಿ ನೋಡ್ರಿ ನಾನಂತೂ ಫ್ರೆಂಡ್ಸ್. ದಿನ 100 100 ಸೀರೆ ಪ್ಯಾಕ್ ಮಾಡಿ ಕೊರಿಯರ್ ಕಳ್ಸೋ ಲೆವೆಲ್ಲಿಗೆ ನಮ್ಮದು ಅಭಿವೃದ್ಧಿ ಆಗಲಿ, ಹೌದಿಲ್ರಿ? ಮಾಡಕ್ ನಿಂತ್ರಿ ಏನ್ರಿ ಫ್ರೆಂಡ್ಸ, ದೇವ್ರ ಕಣ್ಣು ತೆಗೆದ್ರ.
मला लागत नाही ना. ए बाई ठेव.
ನೀನು ಇಲ್ಲಿ ಒಟ್ಟ ಬರ್ಬೇಡ ನೀ ನನ್ನ ಬಲ್ಯಕ್. ನೀನು ಎಲ್ಲ ಅಪರೂಪ ಸೀರೆಗಳು ತಗೊಂಡು ಆಟ ಆಡಕತ್ತಾರ. ಇನ್ಯಾಗ ಪ್ಯಾಕಿಂಗ್ ತಗೊಂಡು ಏನ್ ಹೇಳ ನಾನು ಕೊಡ್ಬೇಕ ನಂಗೆ ಸಿಟ್ಟು ಬರಕತ್ತಿತ್ತು ನೋಡ್ರಿ ಮಸ್ತಿಗೆ ಏಟ. ಇವೆಲ್ಲ ಜಿಮ್ಮೆದಾರಿ ಕೆಲಸ ಇರ್ತಾವ. ಒಟ್ಟು ಗಜ್ಜು ಕೊಡ್ತೀನಿ, ಕೊಡ್ಬೇಕ್ರಿ, ನಾ ಕೊಟ್ಟಿಲ್ಲ ಏಟಿ ಸದ್ಯಕ್ಕ. ನಾನು ಉಸಿ ಕಾಯಕತ್ತೀನಿ, ಈಗ ಎಲ್ಲಿ ತನಕ ಕಾಯ್ತೀನಿ ಅಲ್ಲಿ ತನಕ ಕಾಯ್ತೀನಿ. ಮಿಕ್ಕಿದಕ್ಕ ಚುಚ್ಚಗ ತಗೊಂಡ್ ನಿಂದಿರ್ತೀನಿ ರೀ. ಅಂದ್ರೆ ಇವು ಇದು ಆಗಂಗಿಲ್ರಿ, ಆ ಕಡೆ ಈ ಕಡೆ ಅಳಗಾಡಂಗಿಲ್ಲ, ಏನಿಲ್ಲ. ಇಷ್ಟೆಲ್ಲ ಇರ್ತದ ನೋಡ್ರಿ ಕೆಲಸ. ನಾವು ಏನಾದರೂ ಆನ್ಲೈನ್ದಾಗ ಆರ್ಡರ್ ಮಾಡೋದು ನಾನು ಭಾಳ ಕಡಿಮೆ. ಸಾಕಲ್ಲ ಸ್ನೇಹ, ಫಿಟ್ ಕುಂತಿಲ್ಲ.
हम्म हम्म हम्म.
ಇದು ಪದೇ ಪದೇ ಸಿಗಲ್ರಿ, ಇದು ಎಲ್ಲಿ ಇದೇ ಆಗ್ಯದ ಅಂತೇಳಿ ಅದಕ್ಕೆ ಈ ಥರ ಮಡಚಿಬಿಡ್ತೀನಿ, ನಮಗೆ ಈಸಿ ಆಗುತ್ತಾ. ಸೊ ಓಕೆ, ಇದು ದೊಡ್ಡ ಪ್ಯಾಕಿಂಗ್ ಐತಲ್ರಿ, ಇದ್ರಾಗಾಗಿ ಒಂದ್ರಾಗೆ ಆಗ್ಬಿಡುತ್ತೆ, ನೋ ಟೆನ್ಷನ್. ಹಿಂಗೆ ಕುಂಡಿರ್ತದ ನೋಡ್ಬೇಕು,
बसत नाही.
ಬಾಕ್ಸ್ ಅದಲ್ರಿ, ಹಂಗಾಗಿ ಹಿಂಗೆ ಪ್ಯಾಕಿಂಗ್ ಮಾಡಮಂತ.
ಒಂದ್ರಾಗೆ ಕುಂತ್ರಿ, ನೋ ಪ್ರಾಬ್ಲಮ್. ಈಗ ಇದಕ್ಕೆ ಅಡ್ರೆಸ್ ಬರ್ದು ಹಾಕಿ ಪ್ಯಾಕ್ ಮಾಡಿಬಿಡ್ತೀನಿ ನೋಡ್ರಿ. ಓಕೆ, ಮತ್ತೆ ಸಿಗ್ತೀನಿ. ಇಲ್ಲಿ ಸದ್ಯಕ್ಕೆ ನೋಡ್ರಿ ಶೇಂಗಾ ಹುರಿಯಾಕತ್ತೀನಿ ನೋಡ್ರಿ ಫ್ರೆಂಡ್ಸ್ ನಾನು. ಇವು ಲಾಸ್ಟಿಗೆ ಸಣ್ಣ ಉರಿಟ್ಟು ಹುರಿಯತ್ತೀನಿ ರೀ. ಇದು ಚಟ್ನಿ ಮಾಡೋಕೆ. ಹಂಗೆ ಇದೇನೈತೆ ನೋಡ್ರಿ, ಇಲ್ಲೆಲ್ಲ ಹುರ್ದಿನಲ್ಲ, ಇವು ಶೇಂಗದ ಪುಡಿಗೆ ಮತ್ತು ಶೇಂಗದ ಉಂಡೆ ಪಂಡಿ ಮಾಡೋಕೆ ಬರ್ತೈತಿ ಅದಕ್ಕಂತೇಳಿ. ಚಂದಾಗ ಹುರಿತೀನಿ ರೀ ಸದ್ಯಕ್ಕೆ. ನಾಳೆ ಚಟ್ನಿ ಗಿಟ್ನಿ ಮಾಡಕ್ಕೆ ಬರ್ತೈತೆ ಅಂತೇಳಿ. ಈ ಮಕ್ಕಳು ಗಲಾಟೆ ಎಷ್ಟು ಎಬ್ಸ್ಯಾರ ನೋಡ್ರಿ ಫ್ರೆಂಡ್ಸ. ಒಮ್ಮೆ ಕೆಲಸದ್ದು ಪ್ರೆಷರು, ಈ ಮಕ್ಕಳದು ಏನಂತ ಹೇಳ್ತೀರಿ ಅಂದರೆ ತುಂಬ ಗಲಾಟೆ ಏನು ಮಾಡೋಂಗಿಲ್ಲ, ಬಟ್ ಒಂದೊಂದು ಸರಿಗ ಚೀರಾಡೋದು, ಕುಂದ್ಯಾಡೋದು, ಕಾಟ ತಳಗ್ಲಿಂತ ಜಿಗಿಯೋದು ಭಾಳ ಮಾಡ್ತಾರೆ. ಇಬ್ಬರು ಕೂಡೇನೆ, ಒಬ್ಬರೇ ಅಲ್ಲ. ಹಂಗಾಗಿ ಅದು ಒಂಥರ ಕಿರಿಕಿರಿ ಆದಂಗೆ ಆಗ್ಬಿಡ್ತೈತಿ. ಈ ಕಡೆಗೆ ದಾಲ್ ಕಿಚಡಿ ಮಾಡಕ್ಕೆ ಇಟ್ಟೀನಿ ರೀ. ಹಾಲು ಕಾಸಿ ಬಾಜುಕ್ ಇಟ್ಟೀನಿ ರೀ ಫ್ರೆಂಡ್ಸ. ದಾಲ್ ಕಿಚಡಿಗೆ ಸ್ವಲ್ಪ ಲಿಂಬೆಹಣ್ಣಿನ ರಸ ಅದನ್ನೆಲ್ಲನೂ ಕೂಡ ಹಾಕೀನಿ. ಸಿಂಕ್ ಪಂಕ್ ಎಲ್ಲನೂ ಕೂಡ ಕ್ಲೀನಾಗಿಯೇ ಐತಿ. ಎಲ್ಲ ಆಗಿಂದಾಗೆ ಮಾಡ್ಕೊಂಡೀನಿ ಇವತ್ತು ಕೆಲಸ, ಹಂಗಾಗಿ ಏನೂ ಉಳ್ದಿಲ್ಲ ನೋಡ್ರಿ. ಇವಾಗ ಒಂದೊಂದು ಸರಿಗೆ ಜಾಸ್ತಿ ಕೆಲಸ ಮಾಡಿರಂಗಿಲ್ಲ, ತುಂಬ ಸ್ಟ್ರೆಸ್ ಆದಂಗೆ ಆಗ್ತೈತಿ. ಒಂದೊಂದು ಸರಿ ದಿನವಿಡೀ ಆ್ಯಕ್ಟಿವ್ ಆಗಿರ್ರಿ, ದಿನವಿಡೀ ಕೆಲಸ ಮಾಡಿರಿ, ಒಂದೊಂದು ಸರಿ ಏನೋ ಸುಸ್ತಂತ ಅನ್ಸೋದೇ ಇಲ್ಲ. ಹೆಂಗೋ ಗೊತ್ತಿಲ್ಲ ಏನು ಲಾಜಿಕ್ ಅಂತೇಳಿ. ಸೊ ಈಗ ಶೇಂಗಾ ಹುರಿದು ಸ್ವಲ್ಪ ಕಡಿ ತೆಗೆದ್ರಾಗೆ ಕುಕ್ಕರ್ ಸೀಟಿ ಕೂಗ್ತದ. ಕಿಚನ್ದೊಳಗೆ ನಾನು ಮಾಡಿದ ಎಡವಟ್ಟು ನೋಡ್ರಿ ಫ್ರೆಂಡ್ಸ. ಇದು ಕತ್ರಿ ನೋಡ್ರಿ. ಕತ್ರಿ ಮೊನ್ನೆ ಏನೋ ಹಂಚಿ ಸಾರಿ ಚಪಾತಿ ಮಾಡಾಗ ಇದು ಬಾಜಿಗೆ ಇಟ್ಬಿಟ್ಟಿನಿ ರೀ. ಅದು ಹಂಚಿನ ತಳಗ ಆಗ್ಬಿಟ್ಟೈತಿ. ಅದು ಹಂಚಿನ ಜಳಕ ಈ ಥರ ಆಗ್ಬಿಟ್ಟೈತಿ ನೋಡ್ರಿ. ಅಡುಗೆ ಮನ್ಯಾಗ ಈ ಥರದ್ದು ಕಿತಾಪತಿ ಕೆಲಸ ಅವಾಗ ಅವಾಗ ಆಗ್ತಿರ್ತೈತಿ. ಸೊ ಇವಾಗ ನೋಡ್ರಿ, ಸೀಟಿನೂ ಆಯಿತು, ಶೇಂಗಾನು ಹುರ್ದೀನಿ. ಅವು ಶೇಂಗಾ ಚಟ್ನಿ ಮಾಡಕ್ಕೆ ಸಪ್ರೇಟ್ ಹುರ್ದಿನಲ್ಲ, ಒಂದೊಂದು ತಾಟ್ನ್ಯಾಗ ತೆಗ್ದೀನಿ ರೀ ಫ್ರೆಂಡ್ಸ್. ಮಿಕ್ಸ್ ಆದ್ರೆ ಮತ್ತೆ ಇದಾಗುತ್ತೆ ಅಂತೇಳಿ. ಆಮೇಲೆ ಒಂದು ಸ್ವಲ್ಪ ಆರಲ್ರಿ ಅವು, ಇನ್ನೂ ಚಟ ಚಟ ಅನ್ನತ್ತಾವ. ಅವು ಆರಿದ್ಮ್ಯಾಗ ಸ್ವಲ್ಪ ಕಾಟನ್ ಅರ್ಬಿ ಮುಚ್ಚಿಬಿಡ್ತೀನಿ. ಬೆಳಗ್ಗೆ ಎಲ್ಲ ಒಂದು ಸಿಪ್ಪಿ ಗಿಪ್ಪಿ ಸೊಲ್ದು ಮಾಡಿ ಡಬ್ಬೆಗೆ ಹಾಕಿ ಇಡಕ್ಕೆ ಬರ್ತದೆ. ಸ್ವಲ್ಪ ಪುಡಿನೂ ಮಾಡ್ಬೇಕ್ರಿ, ಪುಡಿ ಕಲಸಾಗೈತಿ. ಪುಡಿ ಡಬ್ಬಿ ಎಲ್ಲ ತಿಕ್ಕಿಟ್ಟಿ ನೋಡ್ರಿ, ಅಲ್ಲಿ ಖಾಲಿಯಾಗೈತಿ, ತಿಕ್ಕಿಟ್ಟಿನಿ. ಸೊ ಈಗ ಬರ್ರಿ ಊಟ ಮಾಡಮ್.